ಮಾಹಿತಿಯನ್ನು ನೀಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲಿರುವ ಗಣ್ಯಮಾನ್ಯರಿಗೆ ರಾಷ್ಟ್ರೀಯ ಮತದಾರ ದಿನಾಚರಣೆ ಶುಭಾಶಯ.
ಈಗ ಒಂದು ಮತದಾನ ಬಂತು ಅಂತಂದ್ರೆ ರಾತ್ರಿ ಅವರು ರಾತ್ರಿ ಒಂದು ಗಂಟೆ ಆದರೂ ಮನೆಯಲ್ಲಿ ಲೈಟ್ ಉರಿತಾ ಇರ್ತದೆ. ಕಾರಣ ಗೊತ್ತಾ ಯಾಕೆ ಅಂತೇಳಿ? ನಮಗೆ ಓಟ್ ಕೇಳ್ಕೊಂತ ಬರ್ತಾರೆ, ನಮ್ಗೇನಾದ್ರೂ ಲಾಭ ಸಿಗ್ಬೋದು, ಮತ್ತೆ ಏನೋ ಸೀರೆ ಸಿಗ್ಬೋದು, ಮೂಗ್ಬಟ್ಟು ಸಿಗ್ಬೋದು. ಈ ರೀತಿ ಪರಿಸ್ಥಿತಿಯಲ್ಲಿ ಬಂದು ನಿಂತಿದ್ದೀವಿ ನಾವೀಗ. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಂತೂ ಹೇಳೋದಾದ್ರೆ ಈಗ ಎಷ್ಟೋ ಜನ ದುಡಿಯೋ ಹೆಣ್ಮಕ್ಳು, ವಿಶೇಷವಾಗಿ ಮಹಿಳೆಯರು ಈ ಒಂದು ಆಮಿಷಗಳಿಗೆ ದಾಸರಾಗೋದು ಜಾಸ್ತಿ. ಎಲ್ಲೋ ಗಾರ್ಮೆಂಟ್ಸ್ನಲ್ಲಿ ಅಥವಾ ಇನ್ನೂ ಎಲ್ಲೋ ಒಂದು ಕಡೆ ಪ್ರತಿದಿನ ಐನೂರು ರೂಪಾಯಿ ದುಡಿಯುವಂಥ ಮಹಿಳೆ ಯಾರೋ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಾರೋ ಅಥವಾ ಏನೋ ಇನ್ನೊಂದು ಮಾಡ್ತಾರೋ ಅನ್ನೋ ಕಾರಣಕ್ಕೆ ಆ ಐನೂರು ರೂಪಾಯಿ ದುಡಿಯುವಂಥ ಕೂಲಿನ ಅಥವಾ ಆ ದಿನದ ಕೆಲಸವನ್ನು ಬಿಟ್ಟು ಅಲ್ಲಿ ಅವರು ಆಮಿಷ ಒಡ್ಡಿರ್ತಾರೆ, ನಿಮಗೆ ಈ ದಿನ ನಾವು ಎಲ್ಲ ಉಚಿತವಾಗಿ ಸೀರೆ ಕೊಡ್ತೀವಿ. ಐನೂರು ರೂಪಾಯಿ ದುಡಿಯೋ ಮಹಿಳೆ ಅಲ್ಲಿ ಹೋಗಿ ಆಕೆಗೆ ಸಿಗೋದು ಒಂದು ನೂ ಹೋಲ್ಸೇಲಾಗಿ ತಂದಿರ್ತಾನೆ ಅವನು, ಇನ್ನೂರು ರೂಪಾಯಿ ಅಥವಾ ಇನ್ನೂರೈವತ್ತು ರೂಪಾಯಿ ಸೀರೆ ಕೊಡ್ತಾನೆ, ಅಷ್ಟಕ್ಕೆ ಬರೋದು, ಕಮಿಟ್ ಆಗೋದು. ಮತ್ತು ಹಿಂದಿನ ದಿನಗಳಲ್ಲಿ ಏನು ಟ್ರೆಂಡ್ ಇತ್ತು, ಯಾವುದೋ ಒಂದು ಚುನಾವಣೆಗೆ ನಿಂತಂಥ ವ್ಯಕ್ತಿಗಳು ಯಾವುದೋ ಒಂದು ದೇವಸ್ಥಾನಕ್ಕೆ ಕಳಿಸ್ತೀವಿ, ಉಚಿತವಾಗಿ ಬಸ್ ಬಿಡ್ತೀವಿ, ಫ್ರೀಯಾಗಿ ಮತ್ತೆ ಇನ್ನೊಂದೇನೋ ಕುಕ್ಕರ್ ಕೊಡ್ತೀವಿ, ಇನ್ನೊಂದು ಕೊಡ್ತೀವಿ, ಏನೋ ಒಂದು ವಸ್ತುಗಳನ್ನು ಕೊಡ್ತೀವಿ. ಆ ರೀತಿ ಆಮಿಷ ಒಡ್ಡಿ ಮತದಾನವನ್ನು ಪಡೆಯುವಂಥ ಸಂದರ್ಭಗಳನ್ನು ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀವಿ ಎಲ್ಲ ಕಡೆ. ಆ ನಿಟ್ಟಿನಲ್ಲಿ ನಮ್ಮ ಒಂದು ಮತದಾನವನ್ನು ನಾವು ಮಾರಾಟಕ್ಕಿಟ್ಟಿದ್ದೀವ. ವ್ಯಕ್ತಿ ಸದಸ್ಯ ಆಗ್ಬೋದು ಉದಾಹರಣೆಗೆ, ಅವ್ರ ಹತ್ರ ನಾವು ಏನೋ ಒಂದು ಚುನಾವಣಾ ಸಂದರ್ಭದಲ್ಲಿ ಅವರಿಂದ ದುಡ್ಡು ತಗೊಂಡು ಅಥವಾ ಯಾವುದೋ ವಸ್ತುಗಳನ್ನು ತಗೊಂಡು ಮತದಾನ ಮಾಡಿದಂಥ ಸಂದರ್ಭದಲ್ಲಿ ನಾಳೆ ದಿವಸ ಏನಾದರೂ ಮೂಲಭೂತ ಸೌಕರ್ಯಗಳು ಬೇಕಾಗುವಂಥ ಸಂದರ್ಭ ಬಂದಾಗ ನಾವು ಕೇಳಲಿಕ್ಕಾಗೋದಿಲ್ಲ. ಕೇಳಿದಾಗ ಏನು ಹೇಳ್ತಾರೆ ಅವರು? ದುಡ್ಡು ಕೊಟ್ಟಿದ್ದೀನಿ ಅಥವಾ ಕುಕ್ಕರ್ ಕೊಟ್ಟಿದ್ದೀನಿ, ಮತ್ತೆ ಇನ್ನೇನೋ ಕೊಟ್ಟಿದ್ದೀನಿ, ನೀವು ಓಟ್ ಹಾಕಿದ್ರೆ ಅಷ್ಟೇನೆ. ನಾವು ನಮ್ಮ ಮತವನ್ನು ನಾವು ಮಾರ್ಕೊಂಡಾಗ ಆಗ್ತದೆ. ಸಂವಿಧಾನದಲ್ಲಿ ನಮಗೆ ಮತದಾನದ ಹಕ್ಕನ್ನು ಕೊಟ್ಟಿರೋದು ಸುಮ್ಮನೆ ಈ ರೀತಿ ಮಾಡ್ಲಿಕ್ಕಲ್ಲ, ಅದಕ್ಕೆ ಅದರದೇ ಆದ ಶ್ರೇಷ್ಠತೆ ಇದೆ. ಈಗ ನಮಗೆ ಈ ಪ್ರಮಾಣ ವಚನ ಬೋಧನೆ ಮಾಡಿದ್ವಿ ನಾವು, ಇದು ಚುನಾವಣಾ ಪೀಠಿಕೆ ರೀತಿ ಇದೆ. ಇದು ಇದರಲ್ಲಿರ ಈ ಒಂದು ಇದರಲ್ಲಿರೋಂಥ ಅಂಶಗಳನ್ನು ನಾವು ಯೋಚನೆ ಮಾಡಿದಾಗ ಇಲ್ಲಿ ಏನು ಹೇಳ್ತಾರೆ, ಯಾವುದೇ ಮತದಾನವನ್ನು ಮಾಡಬೇಕಾದ್ರೆ ನಾವು ಜಾತಿ ಜನಾಂಗವನ್ನ ನೋಡಬಾರ್ದು, ಕರೆಕ್ಟ್ ಅಲ್ವಾ? ಈಗಿನ ಮತದಾನ ಪದ್ಧತಿ ಯಾವುದಿದೆ? ಆ ವ್ಯಕ್ತಿ ನಿಂತಿರುವಂಥ ಅಭ್ಯರ್ಥಿ ಯಾವ್ದು ಯಾವುದೇ ರೀತಿ ವ್ಯಕ್ತಿ ಆಗಿರ್ಬೋದು, ಅಥವಾ ವ್ಯಕ್ತಿತ್ವದಲ್ಲಿ ಹೇಗೆ ಇರ್ಬೋದು, ಅಥವಾ ಕಾರ್ಯಕ್ಷಮತೆಯಲ್ಲಿ ಹೇಗೆ ಇರ್ಬೋದು. ನಮ್ಮ ಜಾತಿಯವನಪ್ಪ, ನಮ್ಮ ಜಾತಿಯವನಿದ್ದಾನೆ ಅಂತಂದರೆ ಓಟ್ ಹಾಕೋದು, ನಮ್ಮ ಧರ್ಮದವ ನಿಂತಿದ್ದಾನೆ ಅಂತಂದರೆ ಓಟ್ ಹಾಕೋದು, ಆ ರೀತಿಯಾಗಿದೆ. ಯಾವಾಗ ನಾವು ನಮ್ಮ ಮತಗಳನ್ನು ಆ ರೀತಿ ಆಮಿಷಗಳಿಗೆ ಬಲಿಯಾಗಿ ಒಂದು ನಾವು ಸೂಕ್ತ ರೀತಿಯಲ್ಲಿ ಅಭ್ಯರ್ಥಿಯ ಬಗ್ಗೆ ಯೋಚನೆ ಮಾಡದೆ ದೇಶದ ಬಗ್ಗೆ, ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಮತ್ತು ಮೂಲ ಮುಂದೆ ನಮಗೆ ಯಾವ ರೀತಿ ಮೂಲಭೂತ ಸೌಲಭ್ಯಗಳು ಸಿಗ್ಬೋದು ಅನ್ನೋದನ್ನು ಯೋಚನೆ ಮಾಡದೇನೆ ನಾವು ಮತ ಚಲಾಯಿಸಿದಾಗ ನಾವು ನಮಗೆ ಸಂವಿಧಾನಬದ್ಧವಾಗಿ ಕೊಟ್ಟಿರುವಂಥ ಮತದಾನವನ್ನು ನಾವು ಮತದಾನದ ಹಕ್ಕಿಗೆ ಮೋಸ ಮಾಡ್ದಂಗೆ ಆಗ್ತದೆ. ಆ ಕಾರಣಕ್ಕೆ ದಯವಿಟ್ಟು ಯಾರು ಸಹ, ನಾವು ಯಾಕೆ ಈ ವಿಚಾರವನ್ನು ನಿಮಗೆ ಯಾಕೆ ಇಟ್ಟಿದ್ದಾರೆ ಅಂತಂದರೆ, ಈಗ ಕಾಲೇಜ್ ಓದೋ ಮಕ್ಕಳಿಗೆ ಯಾಕೆ ಇಡ್ತಾ ಇದ್ದೀವಿ ಅಂತಂದರೆ, ಈಗ ಎಷ್ಟೋ ಜನಕ್ಕೆ ಒಂದಷ್ಟು ಜನಕ್ಕೆ ಮತದಾನದ ಹಕ್ಕು ಬಂದಿರ್ಬೋದು, ಮುಂದೆ ಕೆಲವರಿಗೆ ಬರ್ಬೋದು. ಮತ್ತು ನಿಮ್ಮ ಮನೆಯಲ್ಲಿ ಅಥವಾ ನಮ್ಮ ಮನೆಗಳಲ್ಲಿ ಈ ರೀತಿ ಎಲ್ಲ ಮನೆಗಳಲ್ಲೂ ನಡೆಯುವಂಥ ವಿಚಾರಗಳಿದೆ. ಚುನಾವಣಾ ಸಂದರ್ಭ ಬಂದಾಗ ಏನೇನೆಲ್ಲ ನಾಟಕ ಡ್ರಾಮಾ ನಡೀತದೆ ನೋಡ್ತೀವಿ ನಾವು. ಆ ಸಂದರ್ಭದಲ್ಲಿ ಅಟ್ಲೀಸ್ಟ್ ನಮಗೆ ನಮ್ಮ ಮತದಾನದ ಒಂದು ಅದರದ ಬೆಲೆ ನಮಗೆ ಗೊತ್ತಾದಾಗ ನಾವು ನಮ್ಮ ಕುಟುಂಬಸ್ಥರಿಗೆ ಹೇಳಲಿಕ್ಕೆ ಬರ್ತದೆ, ಇಲ್ಲ ಇದು ಈ ಥರದ ವ್ಯಕ್ತಿ, ನೀವು ಓಟು ಯಾರಿಗಾದರೂ ಹಾಕ್ಬೋದು, ಅದು ನಿಮ್ಮ ಸ್ವಾತಂತ್ರ್ಯ, ನಿಮ್ಮ ಹಕ್ಕು ಅದು. Irrespective of party, religion, caste, ನಿಮಗೆ ನಿಮ್ಮ ನಿಮ್ಮ ಓಟು ನಿಮ್ಗೆ ಯಾರಿಗಾದರೂ ಹಾಕ್ಬೋದು, ಅದು ನಿಮ್ಮ ಹಕ್ಕು. ಮತದಾನ ಮಾಡಬೇಕಾದ್ರೆ ನೀವು ನಾನು ಹಿಂದೆ ಹೇಳಿದಂಥ ವಿಚಾರಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನಿಮ್ಮ ಯಾವುದೇ ಅಪೇಕ್ಷೆಗೆ ಒಳಗಾಗದೆ ಮತದಾನ ಮಾಡಿದಾಗ ಮುಂದಿನ ದಿನಗಳಲ್ಲಿ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳು ಬೇಕಾಗ್ಬೋದು, ನೀರು ಬೇಕಾಗ್ಬೋದು, ರಸ್ತೆ ಬೇಕಾಗ್ಬೋದು, ಮತ್ತು ಆಸ್ಪತ್ರೆ ಸೌಲಭ್ಯಗಳು ಬೇಕಾಗ್ಬೋದು. ಆ ಥರದ ಮೂಲಭೂತ ಸೌಕರ್ಯಗಳು ಬೇಕಾದಾಗ ನಾವು ಕೇಳಲಿಕ್ಕೆ ಒಂದು ಜವಾಬ್ ಜವಾಬ್ದಾರಿಯಿಂದ ಕೇಳಲಿಕ್ಕೆ ನಮಗೆ ಅವಕಾಶ ಇರುತ್ತೆ. ಆ ಕಾರಣಕ್ಕೆ ದಯವಿಟ್ಟು ನಿಮ್ಮ ಕುಟುಂಬಸ್ಥರಿಗಾಗ್ಬೋದು, ಸ್ನೇಹಿತರಿಗಾಗ್ಬೋದು, ಮತ್ತು ವಿಶೇಷವಾಗಿ ಗಂಡು ಮಕ್ಕಳು ಟೂರ್ನಮೆಂಟ್ ಮಾಡ್ತೀವಿ ಅಂತ ದುಡ್ಡು ಕೊಟ್ಟರೆ ಓಟ್ ಹಾಕೋರು ಇದ್ದಾರೆ, ಕರೆಕ್ಟ್ ಅಲ್ಲ? ಕ್ರಿಕೆಟ್ ಬ್ಯಾಟ್ ಕೊಟ್ಟರೆ ಸಾಕು ಓಟು. ಹಾಂ, ಭಾಳ ಡ್ರಾಮಾ ನಡೀತದೆ ವಿಶೇಷವಾಗಿ ನಮ್ಮ ಹುಡುಗರದು. ಹಾಂ, ಓಟೇ ಹಾಕೋದಿಲ್ಲ, ಫೀಲ್ಡಲ್ಲಿ ಇರ್ತಾರೆ ಸಂಜೆ ತನಕ. ಸುಮ್ಮನೆ ಬರ್ಬೇಕು, ಯಾರಾದರೂ ಬರಬೇಕು, ಕೇಳಬೇಕು, ಮತ್ತು ಏನಾದರೂ ವ್ಯವಸ್ಥೆ ಆಗಬೇಕಲ್ಲ. ಆ ಥರದ್ದೆಲ್ಲ ಮಾಡಬಾರ್ದು ದಯವಿಟ್ಟು. ಯಾಕಂತಂದರೆ ನಾವು ವಿದ್ಯಾವಂತರು. ಈಗ ವಿಶೇಷವಾಗಿ ಹಾಸ್ಟೆಲ್ನಲ್ಲಿರೋಂಥ ವಿದ್ಯಾರ್ಥಿಗಳು ಬಂದಿದ್ದೀರಿ. ನಾನು ಕೂಡ ಏಳು ವರ್ಷ ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿ ಬಂದವನೇ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಹಾಸ್ಟೆಲ್ಗಳಲ್ಲಿ ಓದಿ ಕಷ್ಟಪಟ್ಟು ನಮ್ಮ ತಂದೆ ತಾಯಿ ನಮ್ಮನ್ನು ಓದಿಸೋವಾಗ ಇಷ್ಟೆಲ್ಲ ನಮಗೆ ಸಂವಿಧಾನ, ನಮ್ಮ ದೇಶ ನಮಗೆ ಕೊಟ್ಟಿರುವಂಥ ಹಕ್ಕನ್ನು ನಾವು ಒಂದು ಕ್ರಿಕೆಟ್ ಬ್ಯಾಟ್ಗೋ, ಒಂದು ಪ್ರೈಸ್ಗೋ ಮತ್ತು ಇನ್ನೂ ಯಾವುದೋ ಒಂದು ಸಣ್ಣ ಪುಟ್ಟ ವಸ್ತುಗಳಿಗೆ ಮಾರಾಟ ಮಾಡಿದ್ರೆ ವ್ಯರ್ಥ ಆಗ್ತದೆ. ನಾವು ದೇಶಕ್ಕೆ, ನಮ್ಮ ಹಕ್ಕಿಗೆ ಮೋಸ ಮಾಡಿದಾಗೆ. ಆ ಕಾರಣಕ್ಕೆ ಈ ಒಂದು ವಿಚಾರಗಳನ್ನು ತಾವು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಬೇಕು. ಜೊತೆಗೆ ನೀವು ಬೇರೆಯವರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಹೇಳಬೇಕು. ಯಾರಾದರೂ ನಿಮಗೆ ಬಂದು ಬ್ಯಾಟ್ ಕೊಡ್ತೀನಿ, ಕುಕ್ಕರ್ ಕೊಡ್ತೀನಿ, ಮಿಕ್ಸಿ ಕೊಡ್ತೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವರು ಮಿಕ್ಸಿ ಕೊಟ್ಟಿಲ್ಲ ಅಂದರೆ ನಿಮ್ಮ ಮನೇಲಿ ಅಡುಗೆ ಮಾಡೋದಿಲ್ವಾ? ಹಾಂ.
ಅಲ್ವಾ? ಆ ಕಾರಣಕ್ಕೆ ಆ ಒಂದು ಮನೋಭಾವ ನಮ್ಮಲ್ಲಿ ಬದಲಾವಣೆ ಆಗಬೇಕು. ನಮ್ಮ ದೇಶ ಮತ್ತು ರಾಜ್ಯದ ಅಭಿವೃದ್ಧಿಯ ಸಲುವಾಗಿ ನಮ್ಮ ಮತ ಚಲಾವಣೆ ಆಗಬೇಕು, ವ್ಯರ್ಥ ಮಾಡಬಾರ್ದು ಅಂತ ಹೇಳ್ತಾ ಇನ್ನೂ ಭಾಳ ಗಣ್ಯರಿದ್ದಾರೆ. ನಿಮಗೆ ಎಲ್ಲ ಮಾಹಿತಿಗಳನ್ನು, ತುಂಬ ವಿಚಾರಗಳನ್ನು ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಇನ್ನೂ ಗಣ್ಯರು ಹೇಳ್ತಾರೆ. ಆ ವಿಚಾರಗಳನ್ನು ನೀವು ತಿಳ್ಕೊಳ್ಬೇಕು. ಜೊತೆಗೆ ನಿಮ್ಮ ಹತ್ತಿರದ ಕುಟುಂಬ ಗೌರವ.
ನೂರ ಐವತ್ತು ಜನವರಿ ಇಪ್ಪತ್ತೈದರಂದು ಒಂದು ಸಾಂವಿಧಾನಿಕ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಅದೇ ಭಾರತ ಚುನಾವಣಾ ಆಯೋಗ. ಈ ಚುನಾವಣಾ ಆಯೋಗದ ಕೆಲಸ ಏನು? ಸಾವಿರದ ಒಂಬೈನೂರ ಐವತ್ತರವರೆಗೆ ಹದಿನಾಲ್ಕು ಜನ ನಡೆಸ್ಕೊಂಡು ಹೋದ್ರು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಚುನಾವಣೆ ಘೋಷಣೆ ಆದ ನಮ್ಮ ಭಾರತ ದೇಶದಲ್ಲಿ ಸಾರ್ವತ್ರಿಕ ಚುನಾವಣೆಗಳನ್ನು ಘೋಷಣೆ ಆದಂಥ ವರ್ಷ ಪ್ರಥಮವಾಗಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಘೋಷಣೆ ಆದ ನಂತರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಚುನಾವಣೆ ನಡೆದು ಇಡೀ ನಮ್ಮ ಭಾರತ ಸಾರ್ವತ್ರಿಕವಾದ ಚುನಾವಣೆ ನಡೆದು ಆ ಚುನಾವಣೆ ಸಂದರ್ಭದಲ್ಲಿ ತನ್ನ ಪಾತ್ರ ಏನು, ನಮ್ಮ ಚುನಾವಣಾ ಆಯೋಗದ ಪಾತ್ರ ಏನು, ತನ್ನ ಕರ್ತವ್ಯ ಏನು ಏನಂತ ಹೇಳ್ಬಿಟ್ಟು ಆವಾಗ ಒಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಚುನಾವಣಾ ಆಯೋಗ ಈಗಾಗಲೇ ನಿಮಗೆ ಹದಿನೆಂಟು ವಯಸ್ಸಕ್ಕೆ ಮತದಾನ ಹಕ್ಕು ಪಡ್ಕೊಳ್ಳುವಂತ ಹಕ್ಕಿತ್ತು. ಆದರೆ ಸಾವಿರದ ಒಂಬೈನೂರ ಐವತ್ತರ ನಂತರದಲ್ಲಿ ಆ ಸಮಯದಲ್ಲಿ ಇಪ್ಪತ್ತೊಂದು ವರ್ಷ ನಿಮಗೆ ಇಪ್ಪತ್ಮೂರು ವರ್ಷ ಒಂದು ಸ ಮತದಾನ ಹಕ್ಕಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಯಾದಾಗ ನಮ್ಮ ದೇಶದಲ್ಲಿರುವ ಪ್ರತಿಯೊಬ್ಬರು ಕೂಡ ಮತದಾರರಿಗೆ ಅವರ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳುವುದಕ್ಕೆ ಮತದಾನ ವಯಸ್ಸು ಹದಿನೆಂಟಕ್ಕೆ ಇಳಿಸಿದರು. ಯಾಕಪ್ಪ ಅಂದ್ರೆ ನಾವು ಅವತ್ತು ನಮ್ಗೇನು ಸಂವಿಧಾನ ಸಾವಿರದ ಒಂಬೈನೂರ ಐವತ್ತು ಇಪ್ಪತ್ತರ ಜಾರಿಗೆ ಬಂತು, ಹಾಗೆ ಮತದ ನಮ್ಮ ಚುನಾವಣಾ ಆಯೋಗ ಜಾರಿಗೆ ಬಂತಲ್ಲ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೈದು, ಅದಕ್ಕೆ ನಾವು ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತ ಹೇಳ್ಬಿಟ್ಟು ನಾವು ವರ್ಷನೂ ವರ್ಷ ವರ್ಷ ಕೂಡ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾಕೆ ಆ ರಾಷ್ಟ್ರೀಯ ಮತದಾರದಲ್ಲಿ ನಮ್ಮ ಮತದಾರರಲ್ಲಿ ಏನ್ ಜಾಗೃತಿ ಮೂಡಿಸ್ಬೇಕು? ಈಗಾಗಲೇ ಸಾರ್ ಕೂಲಂಕಷವಾಗಿ ಹೇಳಿದ್ರು, ಯಾವುದೇ ರೀತಿಯ ಆಶೆ ಆಮಿಷಗಳಿಗೆ ನಾವು ಈಗಾಗಲೇ ಪ್ರೇಮಲ್ ನಾವು ಪ್ರತಿಜ್ಞಾವಿಧಿ ಸ್ವೀಕರಿಸಿದ್ದೀವಿ. ಆ ಪ್ರತಿಜ್ಞಾ ವಿಧಿಯಲ್ಲಿ ಏನು ಪ್ರಜಾಸತ್ತಾತ್ಮಕ ಏನು ಅಮೆರಿಕ ದೇಶದ ಹದಿನಾರನೇ ಅಧ್ಯಕ್ಷ ಅಂತ ಅಬ್ರಹಾಂ ಲಿಂಕನ್ ಒಂದು ಮಾತಾಡ್ತಾರೆ. ಪ್ರಜಾಪ್ರಭುತ್ವ ಏನಪ್ಪಾ ಅಂದ್ರೆ ಪ್ರಜಾಸತ್ತಾತ್ಮಕ ಒಂದು ಅಂಶವನ್ನು ಸೇರಿಸಿದ ನಮ್ಮ ಸಂವಿಧಾನದಲ್ಲಿ ಪ್ರಜಾಸತ್ತಾತ್ಮಕ, ಸಮಾನತೆ, ಸಾರ್ವಭೌಮತೆ, ಜಾತ್ಯತೀತ ಈ ಪದಗಳೆಲ್ಲ ನೀವೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಈಗಿನ ಯುವಕರು ಯುವತಿಯರು. ಯಾಕಪ್ಪ ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಏನಿದೆ ಆಶಯಗಳು ಇವೆಲ್ಲವೂ ಕೂಡ ಆಶಯಗಳು ಈಡೇರಬೇಕಾದ್ರೆ ನಿಮ್ಮ ನಿಮ್ಮ ಪಾತ್ರ ಮಹತ್ವವಾಗಿದೆ. ಅದ್ರಲ್ಲಿ ಏನಿದೆ, ಅದ್ರಲ್ಲಿ ಒಂದು ಪಾಯಿಂಟ್ ಇದೆ, ಪ್ರಜಾಸತ್ತಾತ್ಮಕ ನಮ್ಮ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಾವು ಸರ್ಕಾರವೇ ಪ್ರಜಾಪ್ರಭುತ್ವ ಅಂತ ಹೇಳೋದು ನಿಮ್ಗೆ ಆಗಲೇ ಗೊತ್ತಿದೆ. ಏನಂತ ಪ್ರಜೆಗಳಿಂದ ನಮ್ಮ ಪ್ರಜೆಗಳಿಂದ ಯಾವ ರೀತಿ ನಾವು ಆಯ್ಕೆ ಮಾಡಬೇಕು, ಎಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕು, ನಮ್ಮ ದೇಶಕ್ಕೆ ಎಂಥ ಸರ್ಕಾರನ ಆಯ್ಕೆ ಮಾಡಬೇಕು, ಎಂಥ ವ್ಯಕ್ತಿಗಳಿಂದ ನಮ್ಮ ಒಂದು ಭಾರತ ಅಭಿವೃದ್ಧಿ ಹೊಂದಲು ಸಾಧ್ಯ ಅನ್ನೋದೊಂದು ನೀವು ಐಡೆಂಟಿಫೈ ಮಾಡ್ಬೇಕನ್ನೋ ಜವಾಬ್ದಾರಿ ಕೂಡ ನಮ್ಮ ಮತದಾರರಲ್ಲಿದೆ. ಅಂತ ಸನ್ನಿವೇಶದಲ್ಲೂ ಕೂಡ ನಾವು ಪ್ರಜೆಗಳಿಂದ ಅಂದ್ರೆ ನಾವು ಎಲೆಕ್ಷನ್ ಚುನಾವಣಾ ಆಯೋಗ ಏನ್ ನಮಗೆ ಮತದಾನದ ಹಕ್ಕು ಕೊಟ್ಟಿದೆ ಆ ಹಕ್ಕನ್ನು ಚಲಾವಣೆ ಮಾಡಿಬಿಟ್ಟು ಸಾವಿರದ ಒಂಬೈನೂರ ಐವತ್ತೊಂದು ಈಚೆಗೆ ಪ್ರತಿಯೊಬ್ಬರು ಕೂಡ ಒಂದು ಹಂತ ಹಂತವಾಗಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತು ಒಬ್ಬ ಏಕಸದಸ್ಯ ಆಯೋಗ ಸ್ಥಾಪನೆ ಆದ ಸಂವಿಧಾನಿಕ ಸಂಸ್ಥೆ ಸ್ಥಾಪನೆ ಆದಾಗ ಏಕ ಸದಸ್ಯ ಒಬ್ಬರಿದ್ರು, ಈಗ ಮೂರು ಜನ ಇದ್ದಾರೆ. ಫಸ್ಟ್ ಸ್ಥಾಪನೆ ಆದಾಗ ಒಬ್ಬರಿದ್ರು ಕಮಿಷನರ್, ಏಕ ಸದಸ್ಯ ಇದ್ರು. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತರವರೆಗೂ ದ್ವಿದಸ್ಯ, ಅಲ್ಲಿಂದ ತೊಂಬತ್ತ್ ಮೂರವರೆಗೂ ಇಬ್ಬರಿದ್ರು. ಇಲ್ಲಿವರೆಗೂ ಕೂಡ ಮೂರು ಜನ ಚುನಾವಣೆ ಆಯುಕ್ತರು ಇರ್ತಾರೆ. ಕೇಂದ್ರ ಚುನಾವಣಾ ಆಯೋಗದ ಮೂರು ಸದಸ್ಯರು ಇರ್ತಾರೆ. ಆ ಮೂರು ಸದಸ್ಯರು ಕೂಡ ಇಡೀ ನಮ್ಮ ಭಾರತ ದೇಶದಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿದೆ, ಲೋಕಸಭೆ ಆಗಿರ್ಬೋದು, ಅಲ್ಲ ಲೋಕಸಭೆ ಆಗಿರ್ಬೋದು, ರಾಜ್ಯಸಭೆ ಆಗಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು, ಉಪರಾಷ್ಟ್ರಪತಿ ಆಗಿರ್ಬೋದು, ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್, ಇವೆಲ್ಲ ಚುನಾವಣೆಗಳ ಉಸ್ತುವಾರಿ ನೋಡಿಕೊಳ್ಳುವ ಜವಾಬ್ದಾರಿ ಕೇಂದ್ರ ಚುನಾವಣಾ ಆಯೋಗ ಇಡೀ ನಮ್ಮ ಭಾರತ ದೇಶದಲ್ಲಿ ಹಾಗೆ ರಾಜ್ಯದಲ್ಲೂ.
ತಲೆ ಒಡ್ಡಿದ್ರೆ ನಮ್ಮ ತಲೆ ನಾಳೆ ದಿನ ನೆಟ್ಟಿಗಿರಲ್ಲ. ನಮ್ಮನ್ನು ನಾವೇ ನಾವು ನಮ್ಮ ಹಕ್ಕನ್ನು ನಾವು ಬಿಟ್ಕೊಡ್ತಾ ಇದೀವಿ. ಸಾಹೇಬ್ ಹೇಳಿದ್ರು ಅವಾಗೆ, ಕುಕ್ಕರ್ಗೋ ಸೀರೆಗೋ ಒಂದು ಐನೂರು ರೂಪಾಯಿಗೋ ಒಂದು ಸಾವಿರ ರೂಪಾಯಿಗೋ ನಾವು ನಾವು ಒಳಗಾಗ್ತಾ ಇದೀವಿ. ಅವ್ರೊಳಗೆ ಅವ್ರು ಏನು ನಮಗೆ ಆಮಿಷ ಹೊಡಿಸ್ತಾರೆ ಅದಕ್ಕೆ ನಾವು ಒಳಗಾಗ್ತಾ ಇದೀವಿ. ನಮ್ಮ ಹಕ್ಕನ್ನ ನಮ್ಮ ಸ್ವಾಭಿಮಾನವನ್ನು ನಾವು ಬಿಟ್ಕೊಡ್ತಾ ಇದೀವಿ. ನಮ್ಮ ಸ್ವಾಭಿಮಾನ ಯಾವತ್ತೂ ಬಿಡಬಾರ್ದು, ನಮ್ಮ ಹಕ್ಕನ್ನು ಯಾವತ್ತೂ ಬಿಡಬಾರ್ದು. ನಮ್ಮ ಹಕ್ಕು ನಂದು, ನಾನು ನಾನ್ ಚಲಾ ನಾನ್ ಚಲಾಯಿಸ್ಬೇಕು, ನನ್ಗೆ ಗೊತ್ತಿದೆ ನಾನು ಯಾಕೆ ಯಾರಿಗೆ ಮಾಡಬೇಕು, ಯಾಕೆ ಮಾಡಬೇಕು ಅಂತ. ನೀವು ಇದನ್ನೆಲ್ಲ ಮೈಗೂಡಿಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಇನ್ನೂ ಸುಧಾರಣೆಗಳು ತರ್ತದೆ. ಈಗಾಗಲೇ ಎಸ್ ಐ ಆರ್ ಅಂತಂದ್ರು. ಎಸ್ ಐ ಆರ್ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಈ ರೂರಲ್ ಪಾರ್ಟಲ್ಲಿ ಅಂತದ್ದೇನು ಪ್ರಾಬ್ಲಮ್ ಇಲ್ಲ. ಬಾಂಗ್ಲಾದೇಶದವರು, ಹೊರ ದೇಶದವರೆಲ್ಲ ಬಂದು ಇವಾಗ ನಮ್ಮ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ನಗರಗಳೆಲ್ಲ ಸೇರ್ಕೊಂಡು ಸುಮಾರು ಲಕ್ಷಗಟ್ಟಲೆ ಮತದಾರರು ಮತದಾರ ಪಟ್ಟಿ ಸೇರ್ಪಡೆ ಸೇರ್ಪಡೆ ಆಗ್ಬಿಟ್ಟಾರೆ. ಅವುಗಳಿಂದ ನಮ್ಮ ದೇಶದ ಸ್ಥಿತಿನ ಬದಲಾಯಿಸ್ತಾ ಇದೆ. ಅದು ಬೇರೆ ಬೇರೆ ದಿಕ್ಕಿಗೆ ಹೋಗ್ತಾ ಇದೆ. ಅಭಿವೃದ್ಧಿ ಆಗ್ತಾ ಇರೋದು ಸ್ವಲ್ಪ ಕುಂಠಿತ ಆಗ್ತಾ ಇದೆ. ಯಾಕೆಂದ್ರೆ ನಾವು ಆಯ್ಕೆ ಮಾಡೋದು ಆ ರೀತಿ ಇರುತ್ತೆ. ಅಂಥವ್ರಿಗೆಲ್ಲ ನಾವು ಆಸ್ಪದ ಕೊಟ್ಟಾಗ ಅವ್ರಿಗೆಲ್ಲ ಒಂದು ಐನೂರು ರೂಪಾಯಿ ಕೊಟ್ಟರೆ ಅವ್ರಿಗೆ ಅವ್ರು ಹೋಗಿ ಅವ್ರು ಯಾರು ಕಾಸು ಕೊಟ್ಟಿರ್ತಾರೆ ಅವ್ರಿಗೆ ಓಟ್ ಹಾಕೋದು. ಅವರು ಅವರೂ ಕಲ್ತ್ಕೊಂಡ್ಬಿಟ್ಟಾರೆ, ಇವಾಗ ಅವರು ಕೊಡ್ಲಿ ಇವರು ಕೊಡ್ಲಿ ಎಲ್ಲರೂ ಕೊಡ್ಲಿ ಅಂತ. ಈ ರೀತಿ ಎಲ್ಲ ಆಗಬಾರ್ದು. ಈ ಎಸ್ ಐ ಆರ್ ಮಾಡಿರೋ ಉದ್ದೇಶ ಏನಂತಂದ್ರೆ, ಯಾರು ಅನಧಿಕೃತ ಮತದಾರರಿದ್ದಾರೆ ನಮ್ಮಲ್ಲಿ, ನಮ್ಮ ದೇಶದವರಲ್ಲದೆ ಬೇರೆಯವರು, ಅವ್ರನ್ನೆಲ್ಲ ತೆಗಿಬೇಕನ್ನೋದೇ ಇದ್ರ ವಿಚಾರ. ಇವಾಗ ಈಗಾಗಲೇ ನಮ್ಮ ಬಿ ಎಲ್ ಒಗಳು ತುಂಬಾ ತುಂಬಾ ಕಷ್ಟಪಟ್ಟು ಅವ್ರವ್ರ ಮನೆಗಳವರೆಗೂ ಬಂದು ಮಾಹಿತಿ ಎಲ್ಲ ತಗೊಂತಾ ಇದ್ದಾರೆ. ಅದನ್ನೆಲ್ಲ ನಮ್ಮವರು ಸ್ವಲ್ಪ ಸಹಕರಿಸ್ತಾ ಇಲ್ಲ. ನಮ್ಮ ಮತದಾರರೇ, ನಮ್ಮ ಮನೆಗಳಲ್ಲಿರೋರು, ನೀವು ಅವರು ಕೂಡ ತಿಳಿಸಿ. ಎಲ್ಲದಕ್ಕೆ ನಮ್ಮ ಬಿ ಎಲ್ ಅವರು ಒಂದು ಐಡೆಂಟಿ ಕಾರ್ಡ್ ಹಾಕೊಂಡು ಬರ್ತಾರೆ. ನಾನು ಮತಗಟ್ಟೆ ಅಧಿಕಾರಿ, ಇಂಥ ಉದ್ದೇಶಕ್ಕಾಗಿ ನಾನು ಬಂದಿದ್ದೀನಿ, ನನಗೆ ಸಹಕಾರ ಕೊಡಿ ಅಂತ ಅವ್ರು ಕೇಳಿದಾಗ ನಾವು ಸಹಕಾರ ಕೊಡ್ಬೇಕಾಗುತ್ತೆ. ನೀವೆಲ್ಲ ಮನೆಗಳಲ್ಲಿ ತಿಳಿಸ್ಬೇಕು. ಅದು ಅವ್ರನ್ನೆಲ್ಲ ಉಳಿಸಿ ಬೇರೆಯವ್ರನ್ನೆಲ್ಲ ತೆಗಿಬೇಕಾಗಿದೆ. ಹಾಗಾಗಿ ತಾವೆಲ್ಲ ಮನೆಗಳಲ್ಲಿ ತಿಳಿಸಿ. ಇವಾಗ ಏನು ಇಷ್ಟೊತ್ತು ಹೇಳಿದ್ರು ಅದನ್ನೆಲ್ಲ ಕೂಡ ನೀವು ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಳ್ಳಿ. ಬೇರೆ ಯಾರಿದ್ದಾರೆ ಅವ್ರ ಹತ್ರ ಚರ್ಚೆ ಮಾಡಿ. ನೀವು ನಾಲ್ಕೈದು ಜನ ಸೇರಿದಾಗ ಇದ್ರ ಬಗ್ಗೆ ಚರ್ಚೆ ಮಾಡಿ. ಎಲೆಕ್ಷನ್ಗಳ ಹತ್ರ ಬಂದಾಗ ನೀವು ಚರ್ಚೆ ಮಾಡಿ. ಮತ್ತೆ ಹದಿನೆಂಟು ವರ್ಷ ಪೂರ್ಣಗೊಳ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಶೇಕಡ ನೂರರಷ್ಟು ನಾವು ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಆಗ್ಲೇ. ಇಲ್ಲ ಟ್ರಾನ್ಸ್ಫರ್ ಹೋಗಿರ್ತಾರೆ, ಅಲ್ಲೂ ವೋಟರ್ ಲಿಸ್ಟ್ ಅಲ್ಲಿ ಸೇರಿರ್ತಾರೆ, ಇಲ್ಲ ಎಲ್ಲೋ ಒಂದ್ ಕಡೆ ಬೇರೆ ಕೆಲಸದ ಮೇಲೆ ಹೋಗಿರ್ತಾರೆ, ಅಲ್ಲೇ ವಾಸ ಇರ್ತಾರೆ, ಅಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ಸೇರಿರ್ತಾರೆ, ಇಲ್ಲೂ ಇರುತ್ತೆ. ನಮ್ಮವ್ರು ಯಾರು ಅದನ್ನ ಡಿಲೀಟ್ ಮಾಡ್ಸಕ್ ಹೋಗಲ್ಲ, ನಮ್ಗೆ ಯಾಕೆ ಬಿಡು ಅಂತ ಬೇಜವಾಬ್ದಾರಿತನ. ಈ ಬೇಜವಾಬ್ದಾರಿತನದಿಂದಾನೇ ನಮಗೆ ಅಲ್ಲಿ ವೋಟ್ ಹಾಕೋದು ವಿಚಾರದಲ್ಲಿ, ನಾವು ಆಯ್ಕೆ ಮಾಡೋ ವಿಚಾರದಲ್ಲಿ ತುಂಬಾ ಗೊಂದಲ ಆಗ್ತಾ ಇದೆ. ಅಂದ್ರೆ ಯಾರ್ಯಾರನ್ನೋ ನಾವು ಇದು ಮಾಡ್ಕೊಂತ ಇದೀವಿ. ಯಾಕೆಂತಂದ್ರೆ ಅಲ್ಲಿ ಹೆಸರಿದೆ, ಅವ್ರು ಆ ವ್ಯಕ್ತಿ ಇಲ್ಲ ಅಂದ್ರೆ ಇನ್ನೊಬ್ರು ಯಾರೋ ಹೋಗಿ ವೋಟ್ ಹಾಕೋಂಗೆ ಹಿಂಗೆಲ್ಲ ಆಗ್ತಾ ಇದೆ. ಇವಾಗ ಇವಾಗ ಅದಕ್ಕೆಲ್ಲ ಕಡವಾಣ ಹಾಕೊಂಡ್ ಬಂದಿದೀವಿ, ಇವಾಗ ಆದಷ್ಟು ಮಾಡ್ತಾ ಇದೀವಿ. ಅಂದಿಗೂ ಕೂಡ ಆ ರೀತಿ ಆಗ್ತಾ ಇದೆ. ಅದಕ್ಕೆ ತಾವುಗಳೆಲ್ಲ ಏನ್ ಮಾಡ್ಬೇಕು, ನಿಮ್ಮ ಮನೆಯಲ್ಲಿ ಯಾರ್ದು ಓಟು ಅಲ್ಲೂ ಇದೆ ಇಲ್ಲೂ ಇದೆ ಅಂತಂದಾಗ ಎಲ್ಲಾರು ಒಂದು ಕಡೆ ಇರ್ಬೇಕು. ಹಕ್ಕು ಅವ್ರು ಎಲ್ಲಿ ಬೇಕು ಅಂತಾರೋ ಅಲ್ಲಿ ಮಾತ್ರ ಉಳಿಸ್ಬೇಕು, ಬೇರೆ ಕಡೆ ತೆಗಿಯೋದಕ್ಕೆ ಇದು ಮಾಡ್ಬೇಕು. ತಾವುಗಳು ಕೂಡ ಇದಕ್ಕೆ ಪ್ರೇರೇಪಣೆ ಕೊಡ್ಬೇಕು. ನೀ- ನೀವೆಲ್ಲ ನಿಮ್ಮ ಇವ್ರಿಗೆ ಆ ಮನೆಗೆಲ್ಲ ತಿಳಿಸಿ ಇದು ಮಾಡ್ಬೇಕು. ಮತ್ತೆ ಡೆತ್ ಆಗಿರ್ತಾರೆ, ಡೆತ್ ಆಗಿದ್ರು ವೋಟರ್ ಲಿಸ್ಟ್ ಅಲ್ಲಿ ಹೆಸರು ಇರುತ್ತೆ, ನಾವು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಏನ್ ನಾವ್ ಇವಾಗೆಲ್ಲ ಇಷ್ಟೊತ್ತು ತ- ತಮಗೆಲ್ಲ ತಿಳಿಸಿದ್ವಿ, ಇದನ್ನೆಲ್ಲ ತಾವೆಲ್ಲ ಮನದಟ್ಟು ಮಾಡಿಕೊಂಡು ನಾಳೆ ದಿನ ನಮ್ಮ.